ಹೊಳಲ್ಕೆರೆ ತಾಲೂಕಿನ ಬಿಜಿಹಳ್ಳಿಯಲ್ಲಿ ಚಿರತೆಯೊಂದು ಬೋನಿಗೆ ಬಿದ್ದಿದೆ. ಇನ್ನು ಗ್ರಾಮದ ಹೊರವಲಯದ ಹಸುವನ್ನು ತಿನ್ನಲು ಬಂದಿದ್ದ ಚಿರತೆಯನ್ನು ಬೋನಿಗೆ ಕೆಡವಲು ಅರಣ್ಯ ಇಲಾಖೆ ಅಧಿಕಾರಿಗಳು ಹರಸಾಹಸ ಪಟ್ಟಿದ್ದಾರೆ. ಇನ್ನು ಇತ್ತೀಚೆಗೆ ಹೊಳಲ್ಕೆರೆ ತಾಲೂಕಿನ ಗಿಲ್ಕಿನಹಳ್ಳಿ ಗ್ರಾಮದ ಮಹಿಳೆ ಮೇಲೆ ಎರಗಿದ್ದ ಚಿರತೆ ಜಾಡು ಹಿಡಿದ ಅರಣ್ಯ ಇಲಾಖೆ ಅಧಿಕಾರಿಗಳು ಕೊನೆಗೂ ಬೋನಿಗೆ ಬೀಳಿಸಿದ್ದಾರೆ. ಇನ್ನು ಈ ಒಂದು ಚಿರತೆ ಹಸುವನ್ನು ತಿನ್ನಲು ಅಟ್ಯಾಕ್ ಮಾಡಿತ್ತು. ಸುದ್ದಿ ತಿಳಿದ ತಕ್ಷಣ ತಡರಾತ್ರಿಯವರೆಗೆ ಕಾರ್ಯಾಚರಣೆ ನಡೆಸಿ ಬೋನಿಗೆ ಕೆಡವಲು ಅರಣ್ಯ ಇಲಾಖೆ ಅಧಿಕಾರಿಗಳು ಸಕ್ಸಸ್ ಆಗಿದ್ದಾರೆ. ಇನ್ನು ಸುಮಾರು ಆರು ವರ್ಷ ವಯಸ್ಸಿನ ಚಿರತೆ ಅರಣ್ಯ ಇಲಾಖೆ ವಶದಲ್ಲಿದ್ದು, ಶೀಘ್ರದಲ್ಲೇ ಭದ್ರಾವತಿ ಅರಣ್ಯ ಪ್ರದೇಶಕ್ಕೆ ಸಾಗಿಸಲು ಅಧಿಕಾರಿಗಳು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಇನ್ನು ತಹಶೀಲ್ದಾರ್ ವಿಜಯಕುಮಾರ್, ಅರಣ್ಯಾಧಿಕಾರಿ ಸತೀಶ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಿದ್ದು, ಚಿರತೆ ಸೆರೆಯಿಂದಾಗಿ ಸ್ಥಳೀಯ ನಿವಾಸಿಗಳು ನಿಟ್ಟುಸಿರು ಬಿಡುವಂತಾಗಿದೆ.
ಗಂಡು ಕನ್ಫರ್ಮ್ ಅಲ್ಲ?
ಗಂಡೆ ಸರ್ ಅದು.
ನಮಗೆ ವಾಪಸ್ ಕಳ್ಸ ಯಾರಿಗಿತ್ತು ಹಂಗೆ ಯಾರು ಬಿಡೋದು? ನಾವು ಬಿಡ್ತೀವಿ. ಎಲ್ಲಿ ಗೊತ್ತಾ? ಇದಾಗಿ ಬಂಡೀಪುರಕ್ಕೆ ಹೋಗ್ಬೇಕು. ತಪ್ಪು ಕಲ್ಪನೆ ಹಂಗೇನ.
ಎಲ್ಲ ಇಲ್ಲೇ ಆ ಸೈಡ್.
ಏ, ಯಾರು ಈ ಕಾಡಿ ಬಿಡಕ್ಕೆ ಎಷ್ಟು ಪ್ರದೇಶ ಅಂತಿದೆ, ಅಲ್ಲಿಗೆ ಬಿಡ್ಬೇಕು. ನೋಡ್ರಿ, ಬಿಡದಿದ್ರೆ ಕುದುರೆ ಮುಖ ಬಿಡ್ತೀವಿ.
ಸರ್, ಇದೇ ದೊಡ್ಡದ ಅಂತಲ್ಲ, ಇದಕ್ಕಿಂತ ದೊಡ್ಡದು ಇದೇ ದೊಡ್ಡದ.
ಏ.